+2 ಮಾಡಿರುವಂತಹ ನೀವು CET exam ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಹೇಗೆ ಕ್ಲಾಸ್ ಮಾಡೋಕ್ ಸಾಧ್ಯ?
ಅದು
ಯಾಕಂದ್ರೆ ನಾನು MSc, ನನಗೆ ಆ ಟ್ಯಾಲೆಂಟ್ ಗೊತ್ತಿಲ್ಲ. ನೀವು ಆ ಟ್ಯಾಲೆಂಟ್ ಯಾಕಂದ್ರೆ 23, 24, 25ರಲ್ಲಿ ಆ ಟ್ಯಾಲೆಂಟ್ ಇಂದ ಯಾರಾದ್ರೂ ನಿಮ್ಮ ಟ್ಯಾಲೆಂಟ್ ಅಳವಡಿಸ್ಕೊಳ್ಳಿ ಅನ್ನೋದು ನಮ್ಮ ಉದ್ದೇಶ.
ಅಕ್ಕ, MSc ಯಾವ ಸಬ್ಜೆಕ್ಟ್ ಅಕ್ಕ? ಅಕ್ಕ, MSc ಯಾವ ಸಬ್ಜೆಕ್ಟ್ ಅಕ್ಕ?
ಹೇಳಿದ್ರಿ ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅಕ್ಕ, MSc ಯಾವ ಸಬ್ಜೆಕ್ಟ್ ಅಕ್ಕ? ಅಕ್ಕ ಅಕ್ಕ ಅಕ್ಕ, ಮೇಡಮ್ ಮೇಡಮ್ ಮೇಡಮ್, ಅಕ್ಕ, ಇಲ್ಲ ಇಲ್ಲ, ಅವರು ಕೇಳಿರೋ ಪ್ರಶ್ನೆನ ಅವರು MSc biochemistry ಮಾಡಿದ್ದಾರೆ ಅಕ್ಕ.
ಬಂದೆ ಬಂದೆ.
ಡಬಲ್ ಹೆಲಿಕ್ಸ್ ಮಾಡೆಲ್ ಬಯೋಕೆಮಿಸ್ಟ್ರಿಯಲ್ಲಿ ಬರುತ್ತೆ, ಒಂದ್ 4 ಲೈನ್ ಹೇಳಕ್ಕ. ಅಕ್ಕ ಅಕ್ಕ
ಆಯ್ತು, ಆಮೇಲೆ
ಅಕ್ಕ, ನಾನು ಆನ್ಸರ್ ಮಾಡ್ತೀನಿ ಅಕ್ಕ. Madam madam, Smitha madam, don't divert.
ಕೇಳಿ ಕೇಳಿ, ಹೇಳಿ ಹೇಳಿ,
ಈಗ ಅವರು MSc chemistry biochemistry ಮಾಡಿದಾರೆ ತಾನೆ, ಅವರು ಬಯೋಕೆಮಿಸ್ಟ್ರಿ ಅಂತ ಅವರೇ ಹೇಳಿತ್ತಾನೆ. ಅಕ್ಕ ಅಕ್ಕ, ನೀವು ಅಕ್ಕ ಅಕ್ಕ ಪ್ಲೀಸ್ ಬೇಜಾರಾಗ್ಬೇಡಿ ಅಕ್ಕ. ಅಕ್ಕ, ನೀವು MSc biochemistry ಮಾಡಿದ್ದೀರಾ, ನಾನು PUC ಮಾಡಿದ್ದೀನಿ, ಒಪ್ತೀನಿ ಅಕ್ಕ.
ಉತ್ತರ ಕೊಡ್ಲಿ ಬಿಡಿ ಸರ್.
ನೀವು MSc biochemistry ಮಾಡಿದ್ದೀರಾ, ನಾನು 9th 10th ಅಲ್ಲಿ ಕೆಮಿಸ್ಟ್ರಿ ಬಯೋಕೆಮಿಸ್ಟ್ರಿ ಅಲ್ಲಿ ಬರೋ ಡಬಲ್ ಹೆಲಿಕ್ಸ್ ಬಗ್ಗೆ ಅಕ್ಕ ನೀವು 2 ಲೈನ್ ಹೇಳಿದ್ರೆ ನಾನು ಎಕ್ಸ್ಪ್ಲನೇಷನ್ ಡಬಲ್ ಹೆಲಿಕ್ಸ್ ಮಾಡಲ್ ಬಗ್ಗೆ ಹೇಳಕ್ಕ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಕ್ಕ, I will answer ಅಕ್ಕ.
ಆಯ್ತು sir, ಹೇಳಿ.
ಏ ತಮ್ಮ ಒಂದ್ ನಿಮಿಷ ಅಕ್ಕ. ಮೇಡಮ್, ಅವರು MSc biochemistry ಮಾಡಿದ್ದಾರೆ. Biochemistry first chapter nucleic acids ಅಂತ. Double helix model of DNA was given by Watson and Crick in 1953. Belongs let me explain, let me explain madam.
ಅವ್ರು ಹೇಳ್ತಿದಾರಲ್ಲ ಮೇಡಮ್, ಹೇಳ್ತಿದಾರಲ್ಲ, ಅವ್ರು ಹೇಳಿದಾರೆ ಹೇಳಿದಾರೆ. ಕ್ವಶನಿಗೆ ಬನ್ನಿ, ಕ್ವಶನಿಗೆ ಬನ್ನಿ, ಕ್ವಶನಿಗೆ ಬನ್ನಿ, ಕ್ವಶನಿಗೆ ಬನ್ನಿ.
No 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 no, 1 minute. Double helix model of DNA was given by Watson and Crick in 1953.
ಆಯ್ತು, ನೋಡಿ ನೋಡಿ Sir, ಅವರು ಅರ್ಹತೆ ಏನು ಅಂತ ಹೇಳಿದ್ರು.
Belongs to Cambridge University of England.
ಅವ್ರು ಎರಡು line ಹೇಳ್ಬಿಟ್ಟು ಸಾಬೀತ್ ಪಡಿಸಿದ್ದಾರೆ, ಮುಗ್ದೋಯ್ತಲ್ಲ.
They consist of two strands running anti-parallel to each other.
ನೀವು ಪ್ರಶ್ನೆಗೆ ಬನ್ನಿ, ಪ್ರಶ್ನೆಗೆ ಬನ್ನಿ, ಇದು ಲಾಸ್ಟ್ ಪ್ರಶ್ನೆ.
One chain runs in 5 prime 3 prime direction, other chain runs in 3 prime 5 prime direction. The two strands are arranged like a spiral staircase twisted ladder.
ಆಯ್ತು, ಲಾಸ್ಟ್ ಪ್ರಶ್ನೆ ಹೇಳಿ
One full turn of helix is called gyre. Each gyre accommodates 10 base pairs. Adenine pairs with thymine, guanine pairs with cytosine.
ಹೇಳಿ ಸರ್, ಹೇಳಿ.
Two hydrogen bonds between adenine, thymine, 3 between cytosine, guanine.
ಆಯ್ತು ಅಣ್ಣ, ಬಿಡ್ರಪ್ಪ ಬಿಡ್ರಪ್ಪ.
Charge are full applicable to double strand of DNA.
Last ಪ್ರಶ್ನೆ, ಲಾಸ್ಟ್ ಪ್ರಶ್ನೆ, ಲಾಸ್ಟ್.
ಇದು ಬಯೋಕೆಮಿಸ್ಟ್ರಿ ಫಸ್ಟ್ ಚಾಪ್ಟರ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?